ಪ್ರತಿದಿನ ದೇವರ ವಾಕ್ಯ.
ಯಾಕೋಬನು 5ನೇ ಅಧ್ಯಾಯ 9ನೇ ವಾಕ್ಯ, ಸಹೋದರರೇ, ನೀವು ಒಬ್ಬರ ಮೇಲೊಬ್ಬರು ಗುಣುಗುಟ್ಟಬೇಡಿರಿ, ನ್ಯಾಯ ವಿಚಾರಣೆಗೆ ಗುರಿಯಾದೀರಿ. ಇಗೋ, ನ್ಯಾಯಾಧಿಪತಿಯು ಬಾಗಿಲಿನ ಹತ್ತಿರದಲ್ಲೇ ನಿಂತಿದ್ದಾನೆ. ಈ ವಾಕ್ಯದಲ್ಲಿ ನಾವು ದೇವರ ನ್ಯಾಯ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವಂತೆ ಇರುವಂಥ ಒಂದು ಮಾರ್ಗದ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಸಹೋದರರೇ, ನೀವು ಒಬ್ಬರ ಮೇಲೊಬ್ಬರು ಗುಣುಗುಟ್ಟಬೇಡಿರಿ, ನ್ಯಾಯ ವಿಚಾರಣೆಗೆ ಗುರಿಯಾದೀರಿ ಎಂಬುದಾಗಿ. ಅಂದರೆ ಗುಣುಗುಟ್ಟುವುದೆಂಬುದಾಗಿ ಹೇಳುವಾಗ ಒಬ್ಬ ವ್ಯಕ್ತಿಯ ಕುರಿತಾಗಿ ವಿರೋಧವಾದ ಮಾತುಗಳನ್ನು ಆಡಿ ಆ ವ್ಯಕ್ತಿಗೆ ಕಸಿವಿಸಿಯನ್ನ ಉಂಟು ಮಾಡುವಂಥದ್ದು, ಆ ವ್ಯಕ್ತಿಯ ಸಮಾಧಾನವನ್ನ ಹಾಳು ಮಾಡುವಂಥದ್ದು. ಆದರೆ ಏನು ಮಾತನಾಡುತ್ತಾ ಇದ್ದೇವೆಂಬುದಾಗಿ ಆ ವ್ಯಕ್ತಿಗೆ ಸ್ಪಷ್ಟವಾಗಿ ಕೇಳದೇ ಇರುವಂತೆ ಇದನ್ನೆಲ್ಲ ಮಾಡುವಂಥದ್ದು. ಅಂದರೆ ಸ್ಪಷ್ಟವಾಗಿ ವಿರೋಧವಾಗಿ ನಿಲ್ಲದೇ ಇಲ್ಲ, ಎದುರಿಸುವಂಥ ಕಾರ್ಯಗಳನ್ನು ಮಾಡದೆ ಅಡಗಿಕೊಂಡು ಆ ವ್ಯಕ್ತಿಯ ಜೀವಿತದಲ್ಲಿ ಬಾಧೆಯನ್ನು ಉಂಟು ಮಾಡುತ್ತಾ ಸಮಾಧಾನವನ್ನು ಕೆಡಿಸುವುದಕ್ಕೆ ಏನೇನನ್ನ ಮಾಡಬಹುದೋ ಅದೆಲ್ಲವನ್ನ ಮಾಡುವಂಥದ್ದು. ಆ ರೀತಿಯಾಗಿ ಮಾಡುವಂಥವರು ನ್ಯಾಯ ವಿಚಾರಣೆಗೆ ಗುರಿಯಾಗುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇಂತಹ ವರ್ತನೆಗಳನ್ನು ನಾವು ಲೋಕದವರಲ್ಲಿ ಹೆಚ್ಚಾಗಿ ಕಾಣಬಹುದು. ಕೆಲವೊಮ್ಮೆ ದೇವ ಜನರಲ್ಲಿ ಕೂಡ ಇಂತಹ ಸ್ವಭಾವಗಳು ಬರುತ್ತವೆ. ಅಂದರೆ ಅವರು ಲೋಕದಲ್ಲಿದ್ದಂಥ ನಿಮಿತ್ತವಾಗಿ, ಲೋಕದಲ್ಲಿ ಇಂತಹ ವ್ಯಕ್ತಿಗಳನ್ನು ನೋಡುತ್ತಿರುವಂಥ ನಿಮಿತ್ತವಾಗಿ ಕೆಲವೊಮ್ಮೆ ನಾವು ಕೂಡ ಹಾಗೆ ಮಾಡೋಣ, ನೇರವಾಗಿ ಎದುರಿಸುವುದನ್ನು ಬಿಟ್ಟು, ನೇರವಾಗಿ ಬಾಧಿಸುವುದನ್ನು ಬಿಟ್ಟು ಹಿಂದುಗಡೆಯಿಂದ ಏನೇನನ್ನ ಮಾಡಬಹುದೋ, ರಹಸ್ಯವಾಗಿ ಯಾವ್ಯಾವ ಕಾರ್ಯಗಳನ್ನು ಮಾಡಿ ಸಮಾಧಾನವನ್ನು ಹಾಳು ಮಾಡಿ ಜೀವಿತವನ್ನು ಅಡಗಿಸಬಹುದು, ಅದನ್ನೆಲ್ಲ ಮಾಡೋಣ ಎಂಬಂತ ಯೋಚನೆಗಳು ಕೆಲವೊಮ್ಮೆ ದೇವ ಜನರಲ್ಲಿಯೂ ಸೇವಕರಲ್ಲಿಯೂ ಕೂಡ ಬಂದು ಬಿಡುತ್ತದೆ. ಅದಕ್ಕೆ ಕಾರಣ, ಒಂದು ವೇಳೆ ಇವರಿಗೆ ಸಿಗಬೇಕಾಗಿದ್ದಂಥ ಗೌರವ ಸಿಗದೆ, ಇವರಿಗೆ ಕೊಡಬೇಕಾಗಿದ್ದನ್ನ ಕೊಡದೆ, ಈ ರೀತಿಯಾಗಿ ಯಾವುದೋ ವಿಷಯಗಳಲ್ಲಿ ಇವರಿಗೊಂದು ಬೇಸರ ಉಂಟಾಗಿರುವಂಥ ನಿಮಿತ್ತವಾಗಿಲ್ಲ, ಇವರು ಅಂದುಕೊಂಡ ಹಾಗೆ ಕಾರ್ಯಗಳು ನೆರವೇರದೇ ಇರುವಂಥ ನಿಮಿತ್ತವಾಗಿ ಹಿಂಬದಿಯಿಂದ ತಾಕುವಂತ ಮನೋಭಾವ ಅನೇಕರಲ್ಲಿ ಹುಟ್ಟುತ್ತದೆ. ಈ ರೀತಿಯಾಗಿ ಮಾಡಿ ಮನುಷ್ಯರ ಮುಂದೆ ನಾಟಕವನ್ನು ಆಡಿ ನಾವೇನೋ ತಿಳಿಯದವರೆಂಬುದಾಗಿ ಎಲ್ಲ ನೀವು ತೋರಬಹುದು, ಆದರೆ ದೇವರ ದೃಷ್ಟಿಗೆ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಗುಣಗುಟ್ಟುವಂಥ ನಿಮ್ಮ ಸ್ವಭಾವವನ್ನು, ರಹಸ್ಯವಾಗಿ ನೀವು ಮಾಡುತ್ತಿರುವಂಥ ಈ ಕಾರ್ಯಗಳನ್ನು ಕರ್ತನು ಸ್ಪಷ್ಟವಾಗಿಯೇ ನೋಡುತ್ತಾ ಇದ್ದಾನೆ. ಆ ವಿಷಯವಾಗಿ ನಿಮ್ಮನ್ನ ನ್ಯಾಯ ವಿಚಾರಣೆಯಲ್ಲಿ ನಿಲ್ಲಿಸಿ ಆತನು ನ್ಯಾಯ ಕೇಳುವವನಾಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಮತ್ತೊಬ್ಬರ ಕುರಿತಾಗಿ ಬರುವಂಥ ಮಾತುಗಳು, ಕಾರ್ಯಗಳ ವಿಷಯವಾಗಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಾವು ಆಡುವಂಥ ಮಾತುಗಳು, ನಾವು ಮಾಡುವಂಥ ಕಾರ್ಯಗಳು ಒಂದು ವೇಳೆ ಹಿಂಬದಿಯಿಂದ ಒಬ್ಬ ವ್ಯಕ್ತಿಯ ಜೀವಿತವನ್ನು ಹಾಳು ಮಾಡುತ್ತಾ ಇರುವುದಾದರೆ, ಅವರ ಸಮಾಧಾನವನ್ನು ಕೆಡಿಸುತ್ತಾ ಇರುವುದಾದರೆ, ನಾವು ದೇವರ ಮುಂದೆ ಲೆಕ್ಕ ಕೊಡಬೇಕು ಎಂಬುದನ್ನು ತಿಳಿದು ಒಂದು ವೇಳೆ ಹೇಳುವುದಕ್ಕೆ ಏನಾದರೂ ಇರುವುದಾದರೆ ನೇರವಾಗಿ ಆ ವ್ಯಕ್ತಿಯನ್ನು ಸಂಧಿಸಿ ಹೇಳಿ ಸಮಾಧಾನವಾಗಿ ಅದನ್ನು ತೀರಿಸುವಂತೆ, ಇಲ್ಲ ಬೇಕಾದ ಬದಲಾವಣೆಗಳನ್ನು ಉಂಟು ಮಾಡಿಕೊಳ್ಳುವುದಕ್ಕೆ ಅವರಿಗೆ ಆಲೋಚನೆಗಳನ್ನು ಕೊಟ್ಟು ಸಹಾಯ ಮಾಡುವಂತೆ ನಮ್ಮ ಜೀವಿತವನ್ನು ನಡೆಸುವುದಾದರೆ ದೇವರ ನ್ಯಾಯ ವಿಚಾರಣೆಯಿಂದ ತಪ್ಪಿಸಿಕೊಳ್ಳಬಹುದು. ದೇವರು ನಮ್ಮ ಜೀವಿತವನ್ನು ಅವರನ್ನು ಹಾಳು ಮಾಡುವುದಕ್ಕಾಗಿ ಅಲ್ಲ, ಅವರನ್ನು ಉದ್ಧರಿಸುವುದಕ್ಕಾಗಿ ಪ್ರಯೋಜನ ಪಡಿಸುತ್ತಾರೆ. ಆದ್ದರಿಂದ ದಿವಸಗಳಲ್ಲಿ ವಾಕ್ಯವು ಹೇಳುವಂಥ ಎಚ್ಚರಿಕೆಯನ್ನ ಹೊಂದಿದವರಾಗಿ ನಾವು ಒಬ್ಬರ ಮೇಲೊಬ್ಬರು ಗುಣಗುಟ್ಟದೆ ನ್ಯಾಯಾಧೀಶನ ಒಂದು ಶಿಕ್ಷೆಯಿಂದ ನಮ್ಮ ಜೀವಿತವನ್ನು ರಕ್ಷಿಸಿಕೊಳ್ಳುವುದಕ್ಕೂ ಕರ್ತನ ಕರಗಳಲ್ಲಿ ಸಮರ್ಪಿಸಿ ಆತನ ಜ್ಞಾನದಲ್ಲಿಯೂ ಆತನ ಸ್ವಭಾವದಲ್ಲಿಯೂ ದೃಢತೆಯಿಂದ ನಮ್ಮ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ಒಬ್ಬರ ಮೇಲೊಬ್ಬರು ಗುಣಗುಟ್ಟುತ್ತಾ ಇರುವುದಾದರೆ ಅದು ಮತ್ತೊಬ್ಬರ ಜೀವಿತವನ್ನು ಹಾಳು ಮಾಡುವುದಕ್ಕೆ, ಅವರ ಸಮಾಧಾನವನ್ನು ಕೆಡಿಸುವುದಕ್ಕೆ ಕಾರಣವಾಗಿ ಬಿಡುವುದಾದರೆ ನಾವು ನ್ಯಾಯ ವಿಚಾರಣೆಗೆ ಗುರಿಯಾಗಬೇಕಾಗಿ ಬರ್ತದೆ ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ ಅಂತಹ ಪಾಪಕ್ಕೆ, ಅಂತಹ ದುಷ್ಕೃತ್ಯಕ್ಕೆ ನಮ್ಮ ಜೀವಿತದಲ್ಲಿ ಅವಕಾಶವನ್ನು ಕೊಡದಂತೆ ನಾವು ಮತ್ತೊಬ್ಬರನ್ನ ಕಟ್ಟುವವರಾಗಿಯೂ ಅವರ ಜೀವಿತಕ್ಕೆ ಸಹಾಯಕವಾಗಿಯೂ ಇರುವುದಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡ್ತಾ ಇದ್ದೇವೆ. ಗುಣಗುಟ್ಟುವಂಥ, ಹಿಂದಿನಿಂದ ಕಾರ್ಯ ಮಾಡುವಂಥ ಎಲ್ಲ ಸ್ವಭಾವಗಳು, ಆ ವರ್ತನೆಗಳು, ಆ ಕಪಟದ ಮಾತುಗಳು ಜೀವಿತಗಳನ್ನು ಬಿಟ್ಟು ಹೋಗಲಿ. ಯೇಸುವಿನ ನಾಮದಲ್ಲಿ ಒಂದು ಪರಿಪೂರ್ಣವಾದಂಥ ವ್ಯತ್ಯಾಸ ನಮ್ಮಲ್ಲಿ ಉಂಟಾಗಲಿ. ನಮ್ಮ ಮೂಲಕವಾಗಿ ಅನೇಕರ ಮೇಲೆ ಅದು ಪರಿಣಾಮವನ್ನು ಬೀರಲಿ. ಅಪ್ಪ, ನೀನು ಅರ್ಥಾಗಿ ಮಾಡುವಂಥ, ಆಶೀರ್ವದಿಸುವಂಥ ನಿನ್ನ ಪ್ರೀತಿಗೋಸ್ಕರ ನಿನಗೆ ಸ್ತೋತ್ರಗಳು. ಒಬ್ಬೊಬ್ಬರನ್ನ ನಿನ್ನ ಪರಿಶುದ್ಧಾತ್ಮನ ಬಲದಿಂದಲೂ ಅಧಿಕಾರದಿಂದಲೂ ತುಂಬಿಸು ಕರ್ತನೆ. ಅಪ್ಪ, ಇಕ್ಕಟ್ಟಿನಲ್ಲಿರುವಂಥವರ ಮಧ್ಯದಲ್ಲಿ, ಕಷ್ಟದಲ್ಲಿರುವಂಥವರ ಮಧ್ಯದಲ್ಲಿ ಕರ್ತನೆ ನಿನ್ನ ಮಕ್ಕಳನ್ನು ನೀನು ಉಪಯೋಗಿಸಬೇಕಾಗಿ ಬೇಡುತ್ತಾನೆ. ಅವರಿರುವಂಥ ಎಲ್ಲ ಬಾಧೆಗಳು, ರೋಗಗಳು, ಬಲಹೀನತೆಗಳು, ಎಲ್ಲ ಸೈತಾನನ ಹೋರಾಟಗಳು, ಕಟ್ಟುಗಳು, ವಂಚನೆಗಳು, ಸಕಲ ವಿಧವಾಂತ ಶತ್ರುವಿನ ಬಲಗಳು ಮುರಿಯಲ್ಪಡಲೆಂಬುದಾಗಿ ಕಟ್ಟಲೆ ಕೊಡ್ತಾ ಇದನ್ನು ಯೇಸುವಿನ ನಾಮದಲ್ಲಿ. ಅಪ್ಪ ಸ್ತೋತ್ರರಾಜ, ಬಿಡುಗಡೆ ಸಂಭವಿಸಲಿ, ಪರಿಪೂರ್ಣವಾಗಿ ಆಶೀರ್ವದಿಸಿ ನಡೆಸು ಕರ್ತನೆ. ನಿನ್ನ ಸಹಾಯದ ಹಸ್ತವನ್ನ ಚಾಚಿ ಮಾನಿಸು. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.